ಹಾಸನ ಜಿಲ್ಲೆಯಲ್ಲಿ ವೇದ ಭಾರತಿ ಸಂಸ್ಥೆಯ ಸದಸ್ಯರು ಜಿಲ್ಲೆಯ ವಿವಿಧ ಬಡಾವಣೆಗಳಿಗೆ ತೆರಳಿ ಜನವರಿ ಇಪ್ಪತ್ತೆರಡರಂದು ಅಯೋಧ್ಯೆಯಲ್ಲಿ ನಡೆಯಲಿರುವ ಶ್ರೀರಾಮಮಂದಿರ ಉದ್ಘಾಟನಾ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡುವಂತೆ ಹಾಗೂ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವಂತೆ ಮಂತ್ರಾಕ್ಷತೆ ವಿತರಿಸಿದರು.
ಬನ್ನಿ, ಎಲ್ಲರಿಗೂ ಕೂಡ ಸ್ವಾಗತ. ನಡೀರಿ, ಎಲ್ಲರೂ
ಪ್ರತಿಯೊಬ್ಬರು ಮನೆ ಮುಂದೆ ದೀಪಗಳನ್ನ ಹತ್ತಿಸ್ಬೇಕು.
ಆಯ್ತು ಆಯ್ತು, ಐದು ಗಂಟೆಗೆಲ್ಲ ಸಂಜೆ
ಸಂಜೆ ಐದು ಗಂಟೆ ಉದ್ಘಾಟನೆ ಇದೆ. ಆ ದಿನ ನಿಮ್ಮ ಮನೆ ಮುಂದೆ ಐದು.
ಇದು ಅಯೋಧ್ಯೆಯ ಶ್ರೀರಾಮನ ಜನ್ಮಭೂಮಿಯಲ್ಲೇ
ದೂರದರ್ಶನದೊಂದಿಗೆ ವೇದ ಭಾರತಿ ಸಂಸ್ಥೆಯ ಸದಸ್ಯೆ ನೇತ್ರಾವತಿ, ರಾಮನ ಜನ್ಮಸ್ಥಳದಲ್ಲೇ ರಾಮ ಮಂದಿರ ನಿರ್ಮಾಣವಾಗುತ್ತಿರುವುದು ಸಂತಸದ ಸಂಗತಿಯಾಗಿದೆ. ಮಂದಿರ ಉದ್ಘಾಟನಾ ದಿನದಂದು ರಾಮನ ಪೂಜೆ ಮಾಡುವುದು ಅವಶ್ಯ ಎಂದು ತಿಳಿಸಿದರು.
ಮಂತ್ರಾಕ್ಷತೆಯನ್ನ ಮಾಡಬೇಕು. ಮತ್ತೆ ಇಲ್ಲೇ ಹಾಸನದಲ್ಲೇ ಅರಳಿಕಟ್ಟೆ ಸರ್ಕಲ್ ಹತ್ರ ರಾಮ ಮಂದಿರ ಉದ್ಘಾಟನೆ ಆಗ್ತಿರೋದು ನೇರ ಪ್ರಸಾರ ಇಲ್ಲೇ ಇರುತ್ತೆ. ಎಲ್ಲರೂ ಬಂದು ವೀಕ್ಷಿಸಿ ಅಂತ ಕೇಳ್ಕೊತಿದ್ದೀನಿ.
ದೇಶದಲ್ಲಿ ರಾಮೋತ್ಸವ ಆರಂಭ ಆಗಿದೆ.
ವೇದ ಭಾರತಿ ಸಂಸ್ಥೆಯ ಮತ್ತೋರ್ವ ಸದಸ್ಯ ರಕ್ಷಿತ್, ಶ್ರೀರಾಮ ಮಂದಿರದ ಉದ್ಘಾಟನೆಯಾಗುತ್ತಿರುವುದು ದೇಶದ ಹೆಮ್ಮೆಯ ಸಂಗತಿಯಾಗಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಇದನ್ನೇ ಹಿಂದೆ ಎಲ್ಲ ಏನು ರಾಮರಾಜ್ಯ ಆಗಬೇಕು ಅಥವಾ ರಾಮಮಯ ಆಗಬೇಕು ಅಂತ ಯೋಚನೆ ಮಾಡಿದಂಥ ಹಿರಿಯರ ಕಲ್ಪನೆ. ಆ ನಿಟ್ಟಿನಲ್ಲಿ ಅಯೋಧ್ಯೆ ರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ ಕಡೆಯಿಂದ ಇಡೀ ದೇಶದಲ್ಲಿ ಪ್ರತಿ ಹಿಂದೂಗಳ ಮನೆಗೆ ಮಂತ್ರಾಕ್ಷತೆ, ಕರಪತ್ರ ಹಾಗೆ ಭಾವಚಿತ್ರವನ್ನು ತಲುಪಿಸಬೇಕು ಅನ್ನುವಂಥ ಒಂದು ದೊಡ್ಡ ಯೋಜನೆ.
ರಾಮರಾಜ್ಯ ಸ್ಥಾಪನೆ ಆಗೋದಕ್ಕೆ ಏನ್ ಬೇಕೋ ಅದರ ಪೀಠಿಕೆಯಾಗಿ ರಾಮನ ಭವ್ಯ ಮಂದಿರ ಅಯೋಧ್ಯೆಯ ಶ್ರೀರಾಮ ಈಗ ಸ್ಥಾಪನೆಯಾಗಿದೆ, ಕಟ್ಟಿದ್ದಾರೆ.
ವಿಶ್ವ ಹಿಂದೂ ಪರಿಷತ್ತಿನ ಸದಸ್ಯ ಶ್ರೀಧರ್, ದೀರ್ಘ ಹೋರಾಟದ ಬಳಿಕ ರಾಮ ಮಂದಿರ ನಿರ್ಮಾಣವಾಗಿದೆ. ಎಲ್ಲರೂ ಪ್ರೀತಿ ಹಾಗೂ ಭಕ್ತಿಯಿಂದ ರಾಮನ ಪೂಜೆಯನ್ನು ಮಾಡಬೇಕೆಂದು ತಿಳಿಸಿದರು.
ಬರುವಂತಹ ಇಪ್ಪತ್ತೆರಡನೇ ತಾರೀಕು ಅದರ ಅಧಿಕೃತವಾದ ಉದ್ಘಾಟನೆ. ಇದು ಕೇವಲ ರಾಮನ ಜನ್ಮಭೂಮಿಯ ಅಲ್ಲಿ ನಿರ್ಮಾಣ ಆಗಿರುವಂತಹ ರಾಮ ಮಂದಿರದ ಉದ್ಘಾಟನೆಯಲ್ಲ, ಇದು ರಾಮರಾಜ್ಯದ ಒಂದು ಸಂಕಲ್ಪ ಮಾಡುವಂತಹ, ರಾಮರಾಜ್ಯ ಆಗೋದಕ್ಕೋಸ್ಕರ ಬೇಕಂತ ಎಲ್ಲ ತಯಾರಿ ದೇಶದಲ್ಲಿ ನಡೆದಿದೆ.